ಆಣೆ ಮಾಡಿ ಹೇಳುತ್ತೆ.
ಮೊದಲ ಮಗುವಿನ ನಿರೀಕ್ಷೆಯಲ್ಲಿ ಸ್ಟಾರ್ ದಂಪತಿಗಳಾದ kavithagowda, chandan.
ರಾಜ ರಾಣಿ ನಾನು ನೀನು, ಯಾರ್ದು ದೃಷ್ಟಿ ತಾಕಲ್ಲ ನಮ್ಗೆಂದಿಗೂ.
ಕಿರುತೆರೆ ನಟಿಯ ಅದ್ದೂರಿ ಸೀಮಂತ ಶಾಸ್ತ್ರಕ್ಕೆ ಯಾರೆಲ್ಲ ಬಂದಿದ್ರು ಗೊತ್ತಾ? ಕನ್ನಡದ ಕಿರುತೆರೆ ನಟಿ kavithagowda ಮನೆಯಲ್ಲಿ ಸಂಭ್ರಮ, ಸಡಗರ, ಸಂತಸ ಮನೆ ಮಾಡಿದೆ. ಮೊದಲ ಮಗುವಿನ ನಿರೀಕ್ಷೆಯಲ್ಲಿರುವ kavithagowda ಹಾಗೂ chandan ಕುಮಾರ್ಗೆ ಖುಷಿ ದುಪ್ಪಟ್ಟಾಗಿದೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಮೂಲಕ ಖ್ಯಾತಿ ಪಡೆದುಕೊಂಡ ಈ ಸ್ಟಾರ್ ಜೋಡಿ ಚೊಚ್ಚಲ ಮಗುವನ್ನ ಬರಮಾಡಿಕೊಳ್ಳಲು ಕಾತುರದಿಂದ ಕಾಯ್ತಿದ್ದಾರೆ.
ಹೇ ಗಗನ ಮಳೆಯ ಹರಿಸಿ, ಹೇ ಧರಣಿ ಆರಿ ಕಳಿಸಿ.
ಇದರ ನಡುವೆ ನಟಿ kavithagowda ಸೀಮಂತ ಸಂಭ್ರಮದಲ್ಲಿ ಮಿಂದೆದ್ದಿದ್ದಾರೆ. ಮೇ ಐದರಂದು ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಮುದ್ದಾದ ಫೋಟೋವನ್ನ ಶೇರ್ ಮಾಡಿಕೊಳ್ಳುವ ಮೂಲಕ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದೇವೆ ಅಂತ ತಿಳಿಸಿದ್ರು. ಈ ವಿಚಾರ ತಿಳಿತಿದ್ದಂತೆ ಅಭಿಮಾನಿಗಳು ಹಾಗೂ ಕಿರುತೆರೆ ನಟ ನಟಿಯರು kavithagowda ಹಾಗೂ ನಟ chandan ಕುಮಾರ್ಗೆ ಶುಭ ಹಾರೈಸಿದ್ರು. ಆಗಾಗ ನಟಿ kavithagowda ತಮ್ಮ ಮುದ್ದಾದ babybump ಫೋಟೋವನ್ನ ಶೇರ್ ಮಾಡಿಕೊಂಡು ಸಂತಸದಲ್ಲಿದ್ರು. ಇದೀಗ ನಟಿ kavithagowda ಅವರ ಸೀಮಂತ ಶಾಸ್ತ್ರದ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.
ಬೊಗಸೆ ಹಿಡಿದು ನಗುವ ಕೇಳಲೆ, ಎದೆಯ ಬಕೊನೆಯ ತನಕ ಜೊತೆಯ ಬೇಡಲೆ, ಹೇಗೆ ಹೇಳಲಿ.
ಇನ್ನು ಈ ಸಂಭ್ರಮದಲ್ಲಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಖ್ಯಾತಿಯ ನೇಹಾ ಗೌಡ, ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳಾದ ತನಿಷಾ ಕುಪ್ಪಂಡ, ನಮ್ರತಾ ಗೌಡ, ಅನುಪಮಾ ಗೌಡ, ಸ್ಯಾಂಡಲ್ವುಡ್ ನಟಿ ಶ್ರುತಿ ಹಾಗೂ ಅವರ ಪುತ್ರಿ ಗೌರಿ, ನಟ ರಾಜೀವ್ ಹನು ಸೇರಿದಂತೆ ಸಾಕಷ್ಟು ಸೆಲೆಬ್ರಿಟಿಗಳು ಭಾಗಿಯಾಗಿದ್ರು. ವಿಶೇಷ ಅಂದ್ರೆ kavithagowda ಹಾಗೂ ನೇಹಾ ಗೌಡ ಇಬ್ಬರೂ ಒಂದೇ ಸಮಯದಲ್ಲಿ ಗರ್ಭಿಣಿಯಾಗಿದ್ದು, ಇದೀಗ kavithagowda ಅವರ ಸೀಮಂತ ಶಾಸ್ತ್ರದಲ್ಲಿ ನೇಹಾ ಗೌಡ ಕೂಡ ಭಾಗಿಯಾಗಿದ್ರು. kavithagowda ಕನ್ನಡ ಕಿರುತೆರೆ ನಟಿ, chandan ಕುಮಾರ್ ಕಿರುತೆರೆ ಬೆಳ್ಳಿತೆರೆಯಲ್ಲಿ ಮಿಂಚಿದ ನಟ. kavithagowda ಹಾಗೂ chandan ಅವರು ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ನಟಿಸಿದ್ರು. ತದನಂತರ ಲಾಕ್ಡೌನ್ ಸಮಯದಲ್ಲಿ ಜೋಡಿ ಸರಳವಾಗಿ ನಿಶ್ಚಿತಾರ್ಥ ಮಾಡಿಕೊಂಡಿತ್ತು. ಬಳಿಕ ಎರಡ್ ಸಾವಿರದ ಇಪ್ಪತ್ತೊಂದು ಮೇ ಹದಿನಾಲ್ಕರಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಈ ಸ್ಟಾರ್ ದಂಪತಿ ಈಗ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ.
ಗಗನ ಮಳೆಯ ಹರಿಸಿ.
Entertainment bureau, Janashakti news, Bengaluru.